ಓಂ ಗಂ ಗಣಪತಯೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ. ಸಮಸ್ತ eesanje News ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತಂತ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷ ಕಾರ್ಯಕ್ರಮ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಪರಮಾತ್ಮನ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ. ಎಲ್ಲರೂ ಆರೋಗ್ಯವಂತರಾಗಿ, ಆಯುಷ್ವಂತರಾಗಿ, ನೆಮ್ಮದಿ ಸಂತೋಷವನ್ನು ಗಳಿಸಲಿ ಅಂತ ನಾನು ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತೇನೆ. ಅದೇ ರೀತಿ ಎಲ್ಲರೂ ಸಹ ಒಂದು ಒಳ್ಳೆಯ ಸಮಾನ ಮನಸ್ಕರಾಗಿ ಜೀವನ ಮಾಡೋಣ. ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಮೊಟ್ಟ ಮೊದಲನೇದಾಗಿ ಪಂಚಾಂಗ ಶ್ರವಣ. ಅಂದರೆ ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯಾಗಿರುತ್ತೆ ಪಂಚಾಂಗ ಶ್ರವಣ. ಶ್ರೀ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ ಹಾಗೂ ಮಾರ್ಗಶಿರ ಮಾಸ, ಎರಡು ಮಾಸಗಳು ಬರುವಂಥದ್ದು. ಅದೇ ರೀತಿ ಗ್ರಹಗಳ ಸಂಚಾರವೂ ಸಹ ಪರಮಾತ್ಮನಾದಂತಹ ಗುರು ಭಗವಾನನು ಕರ್ಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಕೇತುವು ಸಿಂಹರಾಶಿಯಲ್ಲಿ, ಶುಕ್ರರು ತನ್ನ ಸ್ವಕ್ಷೇತ್ರವಾದಂತಹ ತುಲಾ ರಾಶಿಯಲ್ಲಿ, ಬುಧ ಹಾಗೂ ಕುಜರ ಸಂಯೋಗ ವೃಶ್ಚಿಕ ರಾಶಿಯಲ್ಲಿ, ಅದೇ ರೀತಿ ಶನಿ ಮಹಾತ್ಮರು ಮೀನರಾಶಿಯಲ್ಲಿ, ರಾಹು ಭಗವಾನರು ಕುಂಭರಾಶಿಯಲ್ಲಿ, ಇನ್ನು ರವಿ ಭಗವಾನರು ತುಲಾ ಹಾಗೂ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಚಂದ್ರನು ತನ್ನ ಪಥಸಂಚಲನೆ ಬಚಕ್ರದಲ್ಲಿ ಸಂಚಾರ ಮಾಡುವಂತಹ ಒಂದು ವಿಶೇಷ. ಇದು ಮಾಸದ ಒಂದು ಗ್ರಹಗಳ ಸಂಚಾರ. ನವೆಂಬರ್ ಮಾಸದ ಕನ್ಯಾ ರಾಶಿ. ಕನ್ಯಾ ರಾಶಿಯ ನವೆಂಬರ್ ಮಾಸ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ಸಹ ನೋಡೋಣ. ನೋಡಿ, ಈ ಕನ್ಯಾ ರಾಶಿಯವ್ರಿಗೆ ಇಂಡಿವಿಜುವಲ್ ಆಗಿ ಏನೋ ಮಾಡಬೇಕು ಅಂದ್ಕೊಂಡ್ರೆ ಸ್ವಲ್ಪ ಗೊಂದಲ ಆಗುವಂಥ ಸಾಧ್ಯತೆ ಇರ್ತದೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಖಂಡಿತ ಈ ಮಾಸ ನಿಮಗೆ ಅಭಿವೃದ್ಧಿಯ ಹಾದಿ ಕಾಣುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಲಾಭದಲ್ಲಿ ಗುರುವಿನ ಸಂಚಾರ, ಯಾವುದೋ ಒಂದು ಇಂಟ್ಯೂಷನ್ ಬರುವಂಥದ್ದು, ಆ ಕೆಲಸದಲ್ಲಿ ನಾನೇನೋ ಮಾಡಬಹುದು, ಯಾವುದೋ ಹೊಸ ಬಿಸ್ನೆಸ್ ಮಾಡಬಹುದು, ಭೂಮಿ ವಿಚಾರ ಖಂಡಿತ ಅನುಕೂಲ ಆಗೋಗುತ್ತೆ. ಯಾರೋ ಒಬ್ರು ಬರ್ತಾರೆ, ನಿಮ್ ಪರಿಚಯ ಇರುವಂಥವ್ರು, ಅವ್ರು ನಿಮ್ಗೊಂದು ಐಡಿಯಾ ಕೊಡ್ತಾರೆ. ಆ ಐಡಿಯಾಯಿಂದ ನಿಮಗೆ ಖಂಡಿತ ಅಭಿವೃದ್ಧಿ ಹಾದಿ ಕಾಣುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಕುಟುಂಬ ವರ್ಗದಲ್ಲೂ ಸಹ ಒಳ್ಳೆಯ ಒಂದು ವಾತಾವರಣ ಮೂಡುವಂಥದ್ದು. ಅದೇ ರೀತಿ ಮನೆಯಲ್ಲಿ ಶುಭ ಕಾರ್ಯ ಜರುಗುವಂಥದ್ದು. ಏನೋ ಅನಿರೀಕ್ಷಿತವಾಗಿ ಯಾರಿಗೋ ಅವಿವಾ ವಿವಾಹ ಆಗಿರಲ್ಲ, ಸಡನ್ ಆಗಿ ಯಾವುದೋ ಒಂದು ಮದುವೆ ಹುಡುಗ ಅಥವಾ ಹುಡುಗಿ ಸೆಟ್ ಆಗುವಂಥದ್ದು, ಅಲ್ಲಿ ವಿವಾಹಕ್ಕೆ ಅನುಕೂಲ ಆಗುವಂಥದ್ದು. ಗೃಹ ಪ್ರವೇಶಗಳಾಗಿರ್ಬೋದು, ಅಥವಾ ಮನೆ ಖರೀದಿ ವಿಚಾರದಲ್ಲಾಗಿರೋದು, ಭೂಮಿ ಖರೀದಿ ವಿಚಾರ, ಅಥವಾ ಸಾಲ ಮನ್ನಾ ಮಾಡುವಂಥದ್ದು, ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ ಹೆಂಗೋ ಈ ತಿಂಗಳು ಸಾಲ ತೀರಿಸ್ಕೊಂಡ್ಬಿಟ್ಟೆ ಅನ್ನುವಂಥದ್ದು, ಈ ರೀತಿಯಾದಂತಹ ಒಂದು ಶುಭ ಫಲಗಳನ್ನ ಕನ್ಯಾ ರಾಶಿಯವರು ನಿರೀಕ್ಷಿಸ್ಬೋದು. ಖಂಡಿತವಾಗ್ಲೂ ಒಂದು ಒಳ್ಳೆಯ ಶುಭ ಫಲಗಳನ್ನ ನೀವು ಖಂಡಿತ ಕಾಣ್ಬೋದು. ಒಂದು ವಿಶೇಷವಾದಂತಹ ವಿಚಾರ ಏನಂದ್ರೆ ನಿದ್ರಾಹೀನತೆ, ಸ್ವಲ್ಪ ನಿದ್ದೆಗೆಡುವಂಥ ಸಾಧ್ಯತೆಗಳಿರ್ತದೆ. ಅದನ್ನ ಗಮನದಲ್ಲಿ ಇಟ್ಕೊಂಡ್ರೆ ಒಳ್ಳೇದು. ಅಂದ್ರೆ ಯಾಕೆ ನಿದ್ದೆಗೆಡ್ತಾ ಇದ್ರೆ ತುಂಬಾ ಚಿಂತೆ ಮಾಡ್ತಾ ಇರ್ತೀರಾ, ಆ ಚಿಂತೆಗಳೆಲ್ಲ ದೂರ ಇಟ್ಟು ಚಿಂತನೆ ಮಾಡಿ. ಅಂದರೆ ಯಾವ ರೀತಿ ನಾನು ಯೋ ಪ್ರಾಜೆಕ್ಟ್ ಮಾಡಬೇಕು, ಈ ಕೆಲಸ ಯಾವ ರೀತಿ ಮಾಡಿದ್ರೆ ನನಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಚಿಂತನೆ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ಸಿನ ಹಾದಿ ಕಟ್ಟಿಟ್ಟ ಬುತ್ತಿ. ಇನ್ನು ನೀವು ಮಾಡಬೇಕಾಗಿರೋಂಥ ಪರಿಹಾರ ಏನು ಮಾಡಿದ್ರೆ ತುಂಬ ಒಳ್ಳೆಯದು ಅಂದರೆ ಖಂಡಿತವಾಗ್ಲೂ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನಾರಸಿಂಹ ಇಂತಹ ಒಂದು ದೇವರುಗಳ ಒಂದು ಸ್ಮರಣೆ ಮಾಡುವಂಥದ್ದು. ಈ ದೇವರ ಸ್ಮರಣೆ ಮಾಡ್ತಾ ಅಂಥ ದೇವಸ್ಥಾನಗಳು ಹೋಗಿ ಬಂದರೆ ಖಂಡಿತವಾಗ್ಲೂ ಅಭಿವೃದ್ಧಿ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯ ಒಂದು ಭೂತತ್ವ ರಾಶಿಯಾಗಿರೋದ್ರಿಂದ ಅಭಿವೃದ್ಧಿ ಕಟ್ಟಿಟ್ಟ ಬುತ್ತಿ.